ಸಮಸ್ತ ನಾಡಿನ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿಯ ಶುಭಾಶಯಗಳು. ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣಾ ಸಮಯದಲ್ಲಿ ವಾಲ್ಮೀಕಿ ಸಮುದಾಯದ ಕುರಿತು ಅವಹೇಳನಕಾರಿಯಾಗಿ ಮಾತನಾಡಿದ ರಮೇಶ್ ಕತ್ತಿ ವಿರುದ್ಧ ವಾಲ್ಮೀಕಿ ಸಮುದಾಯದವರು ಗೋಕಾಕದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. ಗೋಕಾಕದ ಬಸವೇಶ್ವರ ವೃತ್ತದಲ್ಲಿ ಜಮಾಯಿಸಿದ ನೂರಾರು ಪ್ರತಿಭಟನಾಕಾರರು ಮಾನವ ಸರಪಳಿ ನಿರ್ಮಿಸಿ ಟೈರ್ಗಳಿಗೆ ಬೆಂಕಿ ಹಚ್ಚುವ ಮೂಲಕ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ರಮೇಶ್ ಕತ್ತಿ ಅವರ ಹೇಳಿಕೆಯನ್ನ ಖಂಡಿಸಿದ ಪ್ರತಿಭಟನಾಕಾರರು ಅವರ ವಿರುದ್ಧ ಘೋಷಣೆಗಳನ್ನ ಕೂಗಿದರು. ಪ್ರತಿಭಟನೆಯಲ್ಲಿ ಭಾಗವಹಿಸಿದ ವಾಲ್ಮೀಕಿ ಸಮುದಾಯದ ಮುಖಂಡರು ರಮೇಶ್ ಕತ್ತಿ ಅವರ ನಡೆಯನ್ನ ತೀವ್ರವಾಗಿ ಖಂಡಿಸಿದರು. ನಮ್ಮ ಸಮುದಾಯದ ಸ್ವಾಭಿಮಾನಕ್ಕೆ ಧಕ್ಕೆ ತಂದಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಮುಖಂಡರು ಕತ್ತಿ ಅವರು ಕೂಡಲೇ ಬಹಿರಂಗವಾಗಿ ಕ್ಷಮೆಯಾಚಿಸಬೇಕು ಎಂದು ಆಗ್ರಹಿಸಿದರು. ಪ್ರತಿಭಟನೆಯ ಕಾರಣದಿಂದಾಗಿ ಗೋಕಾಕದ ಬಸವೇಶ್ವರ ವೃತ್ತದಲ್ಲಿ ವಾಹನ ಸಂಚಾರ ಸಂಪೂರ್ಣವಾಗಿ ಸ್ಥಗಿತಗೊಂಡಿತ್ತು. ಪರಿಣಾಮವಾಗಿ ಭಾರಿ ಟ್ರಾಫಿಕ್ ಜಾಮ್ ಉಂಟಾಗಿ ಸಾರ್ವಜನಿಕರಿಗೆ ತೀವ್ರ ತೊಂದರೆಯಾಯಿತು. ರಸ್ತೆಗಳಲ್ಲೆಲ್ಲೆಡೆ ಎಲ್ಲೆಡೆ ವಾಹನಗಳು ಸಾಲುಗಟ್ಟಿ ನಿಂತಿದ್ದವು. ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಮಹಿಳೆಯೊಬ್ಬರು ರಮೇಶ್ ಕತ್ತಿ ಅವರ ವಿರುದ್ಧ ವಾಗ್ದಾಳಿ ನಡೆಸಿ, ರಮೇಶ್ ಕತ್ತಿ ಅವರು ನಮ್ಮ ಮನೆಯ ಬೆಕ್ಕುಗಳಿಗೂ ಸಮಾನರಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನಾಕಾರರು ರಮೇಶ್ ಕತ್ತಿ ಅವರ ಪ್ರತಿಕೃತಿಯನ್ನ ಸುಟ್ಟು ತಮ್ಮ ಆಕ್ರೋಶವನ್ನ ತೀವ್ರಗೊಳಿಸಿದರು. ಪರಿಸ್ಥಿತಿಯನ್ನ ನಿಯಂತ್ರಿಸಲು ಸ್ಥಳೀಯ ಪೊಲೀಸರು ಹರಸಾಹಸ ಪಡಬೇಕಾಗಿತ್ತು. ಪ್ರತಿಭಟನೆ ಶಾಂತಿಯುತವಾಗಿತ್ತು. ಆದರೆ ಟೈರ್ಗಳಿಗೆ ಬೆಂಕಿ ಹಚ್ಚಿದ ಪರಿಣಾಮವಾಗಿ ವಾತಾವರಣದಲ್ಲಿ ದಟ್ಟವಾದಂತಹ ಹೊಗೆ ಆವರಿಸಿತು. ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿತ್ತು. ಪರಿಸ್ಥಿತಿಯನ್ನ ನಿಯಂತ್ರಿಸಲು ಹೆಚ್ಚಿನ ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜಿಸಲಾಗಿತ್ತು.
ಬೇಕೇ ಬೇಕು, ಬೇಕೇ ಬೇಕು.
ಲುಚ್ಚ ಲಪಂಗ ರಮೇಶ್ ಕತ್ತಿಗೆ, ಲುಚ್ಚ ಲಪಂಗ.
ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ಲುಚ್ಚ ಲಪಂಗ ರಮೇಶ್ ಕತ್ತಿಗೆ. ಲುಚ್ಚ ಲಪಂಗ
ಬೇಕು, ಬೇಕೇ ಬೇಕು. ಬೇಕೇ ಬೇಕು, ಬೇಕೇ ಬೇಕು.
ಲುಚ್ಚ ಲಪಂಗ ರಮೇಶ್ ಕತ್ತಿಗೆ. ಲುಚ್ಚ ಲಪಂಗ
ಬೇಕು, ಬೇಕೇ ಬೇಕು. ಬೇಕೇ ಬೇಕು, ಬೇಕೇ ಬೇಕು.
ಲುಚ್ಚ ಲಪಂಗ ರಮೇಶ್ ಕತ್ತಿಗೆ. ಲುಚ್ಚ ಲಪಂಗ
ಬೇಕು, ಬೇಕೇ ಬೇಕು. ಬೇಕೇ ಬೇಕು, ಬೇಕೇ ಬೇಕು.
ಲುಚ್ಚ ಲಪಂಗ ರಮೇಶ್ ಕತ್ತಿಗೆ. ಲುಚ್ಚ ಲಪಂಗ
ಬೇಕು, ಬೇಕೇ ಬೇಕು. ಬೇಕೇ ಬೇಕು, ಬೇಕೇ ಬೇಕು.
ಲುಚ್ಚ ಲಪಂಗ ರಮೇಶ್ ಕತ್ತಿಗೆ. ಲುಚ್ಚ ಲಪಂಗ.
ವೀಕ್ಷಕರೇ, ಈ ವಿಚಾರಕ್ಕೆ ಸಂಬಂಧಿಸಿದಂತೆ ನಮ್ಮ ವರದಿಗಾರರಾದ ಶಶಿಕಾಂತ್ ಅವರು ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ಶಶಿಕಾಂತ್ ಅವರೇ, ಈ ವಿಚಾರಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ತಿಳಿಸ್ತೀರಾ?
ಎಸ್ ಸಂಗೀತ, ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣೆಯ ಹೊತ್ತಿನಲ್ಲಿ ಜಾತಿ ನಿಂದನೆ ಆರೋಪದಡಿ ಆರೋಪಿಸಿ ಕತ್ತಿ ವಿರುದ್ಧ ಇವಾಗ ಒಂದು ಪ್ರೊಟೆಸ್ಟ್ ಅನ್ನು ನಡೀತಾ ಇದೆ. ಏನು ಇಲೆಕ್ಷನ್ ಮುಗಿದ ಹೊತ್ತದಲ್ಲೇ ಏನು ಒಂದು ಆರೋಪವನ್ನು ಕೇಳಿ ಬಂದಿದೆ ಇವ್ರ ಮೇಲೆ, ಕತ್ತಿ ರಮೇಶ್ ಕತ್ತಿ ಅವ್ರ ಮೇಲೆ ಜಾತಿ ನಿಂದನೆ ಮಾಡಿದ್ದಾರೆ ಅನ್ನುವಂತ ಆರೋಪಿಸಿ ಅವ್ರ ಮೇಲೆ ಎಫ್ I R ಕೂಡ ದಾಖಲಿಸಿದ್ದಾರೆ. ಮತ್ತೆ ಇಲ್ಲಿ ಚೆನ್ನಮ್ಮ ವೃತ್ತದಲ್ಲಿ ಒಂದು ಪ್ರೊಟೆಸ್ಟ್ ಕೂಡ ನಡೀತಾ ಇದೆ. ಈಗ ಸಾಕಷ್ಟು ಹಳ್ಳಿ ತಾಲೂಕುಗಳಲ್ಲಿ ಇವರ ವಿರುದ್ಧ ಪ್ರ ಪ್ರತಿಭಟನೆಗೆ ವಾಲ್ಮೀಕಿ ಸಮಾಜದವರು ಇಳಿದಿದ್ದಾರೆ ಅಂತಾನೆ ಹೇಳ್ಬೋದು ಸಂಗೀತ ಇಲ್ಲಿ.
ಓಕೆ, ಈಗ ಈ ವಿಚಾರವಾಗಿ ಈಗ ನಡೀತಾ ಇರುವಂತ ಪ್ರೊಟೆಸ್ಟ್ ಮತ್ತು ಎಫ್ I R ದಾಖಲಾಗಿದೆ ಅಂತ ಹೇಳಿದ್ರಿ. ರಮೇಶ್ ಕತ್ತಿ ಅವರು ಈ ವಿಚಾರವಾಗಿ ಏನಾದ್ರು ಪ್ರತಿಕ್ರಿಯೆ ನೀಡಿದರಾ?
ಆ ಯಾವುದೇ ರೀತಿಯ ನಾನು ಜಾತಿ ಅವಹೇಳನಕಾರಿ ಶಬ್ದ ಬಳಸಿ ಬಳಕೆ ಮಾಡಿಲ್ಲ. ಮತ್ತೆ ನನ್ನ ಮೇಲೆ ಒಂದು ರಾಜಕೀಯ ಕುತಂತ್ರದಿಂದ ನನ್ನ ಮೇಲೆ ಈ ರೀತಿಯ ಒಂದು ಆರೋಪ ಇದನ್ನ ಮಾಡ್ತಿದ್ದಾರೆ ಅಂತ ಹೇಳಿ ಕತ್ತಿಯವರು ಒಂದು ಸ್ಪಷ್ಟನೆ ನೀಡುವಂತ ಪ್ರಯತ್ನ ಮಾಡ್ತಿದ್ದಾರೆ. ಮತ್ತೆ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ಡಿ ಸಿ ಸಿ ಚುನಾವಣೆ ಮುಗಿದ ಹೊತ್ತಿರಲ್ಲೇ ಆ ನಾನು ಡಿಜಿ ಡಿಜಿ ಹಚ್ಚಿ ಒಂದು ನಾವು ಇದನ್ನ ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳಿ ಕಾರ್ಯಕರ್ತರು ಹೇಳಿದಾಗ ಬ್ಯಾಡ್ರಲ್ಲೋ ಅಂತ ಹೇಳಿ ಹೇಳಿರೋದ್ರಾಗಿ ಆ ಸ್ಪಷ್ಟೀಕರಣವನ್ನು ನೀಡುವಂತ ಪ್ರಯತ್ನ ಮಾಡ್ತಿದ್ದಾರೆ. ಆದ್ರೆ ಇಲ್ಲಿಯ ಆ ಸಮಾಜದವರಿಗೆ ನಮ್ಮ ಕೆಟ್ಟ ಪದ ಬಳಕೆ ಮಾಡಿ ನಮ್ಮ ಮೇಲೆ ಆ ಅವಾಚ್ಯ ಶಬ್ದಗಳಿಂದ ಮತ್ತೆ ಪದ ಬಳಕೆ ಮಾಡಿದ್ದಾರೆ, ನಮ್ಮ ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಹೇಳಿ ಇಲ್ಲಿ ಸಾಕಷ್ಟು ಪ್ರೊಟೆಸ್ಟ್ ಕೂಡ ನಡೀತಾ ಇದೆ. ಇಲ್ಲಿ ಎಲ್ಲಾ ಪ್ರತಿ ತಾಲೂಕದಲ್ಲಿ ವಾಲ್ಮೀಕಿ ಸಮಾಜದಿಂದ ಒಂದು ಪ್ರೊಟೆಸ್ಟ್ ಮಾಡುವಂತ ಪ್ರತಿಭಟನೆಗೆ ಇಳಿದಿದ್ದಾರೆ ಈಗ ರಮೇಶ್ ಕತ್ತಿ ಅವ್ರ ವಿರುದ್ಧ ಅಂತಾನೆ ಹೇಳ್ಬೋದು ಆ ಸಂಗೀತ. ಇಲ್ಲಿ
ಪ್ರತಿಭಟನೆ ಮುಂದುವರೆದು ಮತ್ತೆ ಎಲ್ಲರೂ ಕೂಡ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಈಗ ಹೇಳಿದ್ದಾರೆ ಕ್ಷಮೆ ಕೋರ್ಲೇಬೇಕು ಅಂತ. ಅವರು ಕ್ಷಮೆ ಕೇಳುವ ರೀತಿ ಕಾಣಿಸ್ತಿಲ್ಲ. ಹಾಗಾದ್ರೆ ಮುಂದೆ ಇನ್ನೇನಾಗ್ಬೋದು ಪ್ರತಿಭಟನೆ?
ಆ ಖಂಡಿತ ಸಂಗೀತ, ಇಲ್ಲಿ ಆ ರಮೇಶ್ ಕತ್ತಿ ಅವರು ಇಲ್ಲಿಯ ನಾ ಇದನ್ನ ಕ್ಷಮೆ ಕೇಳಬೇಕು, ನಮ್ಮ ವಾಲ್ಮೀಕಿ ಸಮಾಜಕ್ಕೆ ಏನ ಪದ ನಿಂದನೆ ಮಾಡಿದಾರಲ್ಲ ಅದನ್ನ ಕ್ಷಮೆ ಕೇಳಿ ಕೇಳುವವರೆಗೂ ನಾವು ಹೋರಾಟನ ಕೈ ಬಿಡೋದಿಲ್ಲ ಅನ್ನುವಂತ ಮಾತು ಕೂಡ ಇಲ್ಲಿ ಹೋರಾಟಗಾರದಾಗಿದೆ. ಮತ್ತೆ ಯಾವುದೇ ರೀತಿಯ ನಾನು ತಪ್ಪೇ ಮಾಡಿಲ್ಲ, ನಾನು ಯಾಕೆ ಇದನ್ನ ಮಾಡಬೇಕು ಅನ್ನುವಂತ ರಮೇಶ್ ಕತ್ತಿ ಅವರು ಕೂಡ ಹೇಳ್ತಾ ಇದ್ದಾರೆ. ನಾನು ಯಾವುದೇ ರೀತಿ ಅವ್ರ ವಿರುದ್ಧ ಪದ ಬಳಕೆ ಮಾಡಿಲ್ಲ, ಆದ್ರೂ ನಮ್ಮ ಒಂದು ಜಾತಿ ಇದನ್ನ ರಾಜಕೀಯ ಕುತಂತ್ರದಿಂದ ನಮ್ಮ ಮೇಲೆ ಒಂದು ಆರೋಪ ಮಾಡ್ತಿದ್ದಾರೆ ಅನ್ನುವಂತ ಮಾತು ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ಸಂಗೀತ ಇಲ್ಲಿ.
ಓಕೆ, ಧನ್ಯವಾದಗಳು ನಿಮ್ಮ ಮಾಹಿತಿಗೆ.
ಇದಿಷ್ಟು ನಮ್ಮ ವರದಿಗಾರರಾದಂಥ ಶಶಿಕಾಂತ್ ಅವರ ವರದಿಯಾಗಿತ್ತು. ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ಚುನಾವಣಾ ಸಮಯದಲ್ಲಿ ವಾಲ್ಮೀಕಿ ಸಮಯ ಸಮುದಾಯದ ಕುರಿತು ಅವಹೇಳನಕಾರಿಯಾಗಿ ಮಾತನಾಡಿದ ರಮೇಶ್ ಕತ್ತಿ ವಿರುದ್ಧ ವಾಲ್ಮೀಕಿ ಸಮುದಾಯದವರು ಗೋಕಾಕದಲ್ಲಿ ಬೃಹತ್ ಪ್ರತಿಭಟನೆ.